ಹಾಯ್ ಎಲ್ಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶುಕ್ರವಾರದ್ದು ಮಿನಿ ಬ್ಲಾಗು, ಆಂಜನೇಯದ ಜಯಂತಿ ಇವತ್ತು. ಇವತ್ತಿಂದ ಏನೆಲ್ಲ ರೋಟೀನ್ ಇತ್ತು ಅಂತೇಳ್ಬಿಟ್ಟು ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದು ಪೂಜೆನೆಲ್ಲ ಮಾಡಿಕೊಂಡು ಮನೇಲಿ ಶಾಪಿಗೆ ಹೋಗಬೇಕಾಗಿತ್ತು. ತಿಂಡಿ ಏನೂ ರೆಡಿ ಮಾಡಲಿಲ್ಲ, ದೇವಸ್ಥಾನಕ್ಕೆ ಹೋಗೋದಿರೋದ್ರಿಂದ ನಾನು ತಿಂಡಿ ರೆಡಿ ಮಾಡಲಿಲ್ಲ. ಎಲ್ಲ ರೆಡಿ ಮಾಡಿಕೊಂಡು ಮತ್ತೆ ನಾನು ಶಾಪಿಗೂ ಹೋದೆ, ಪೂಜೆನೆಲ್ಲ ರೆಡಿ ಮಾಡಿಕೊಂಡು ಶಾಪಿಗೆ ಹೋದೆ. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಶಾಪಿಂದು ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ನಾನು. ನಮ್ಮ ಶಾಪು ಗ್ರೌಂಡ್ ಫ್ಲೋರಲ್ಲೇ ಶಾಪ್ ಇರೋದು. ಫಸ್ಟ್ ಫ್ಲೋರಲ್ಲಿ ನಮ್ಮದು ಮನೆ ಇದೆ, ಗ್ರೌಂಡ್ ಫ್ಲೋರಲ್ಲಿ ಶಾಪ್ ಇದೆ. ಶಾಪಿಗೂ ಬಂದೆ. ನಮ್ಮ ಶಾಪಿಗೆ ಬರೋ ಹುಡುಗಿ ಎಲ್ಲ ಬಂದುಬಿಟ್ಟು ಆಲ್ರೆಡಿ ಎಲ್ಲ ರೆಡಿ ಮಾಡಿರ್ತಾಳೆ. ನಾನು ಶಾಪಿಗೆ ಬಂದುಬಿಟ್ಟು ಪೂಜೆನೆಲ್ಲ ಮಾಡಿಬಿಟ್ಟು ರೆಡಿ ಮಾಡ್ಕೊಳ್ತೀನಿ ಅಷ್ಟೇ ಡೈಲಿನ. ಶಾಪಲ್ಲಿ ಪೂಜೆ ಮಾಡಿದೆ. ನಾನು ಶಾಪಿಗೆ ಬಂದ ತಕ್ಷಣವೇ ನನಗೆ ಪೂಜೆ ಮಾಡಿದ್ರೇ ಸಮಾಧಾನ ಆಗ ಸಮಾಧಾನ ಆಗೋದು. ಹೂವು ತಂದುಬಿಟ್ಟು ಪೂಜೆನೆಲ್ಲ ರೆಡಿ ಮಾಡಿದೆ. ಪೂಜೆನೆಲ್ಲ ಮಾಡ್ಕೊಂಡಿದ್ದ ಆದಮೇಲೆ ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತು. ನಾನು ತಿಂಡಿ ಏನೂ ತಿಂದಿರಲಿಲ್ಲ. ಮಾಮೂಲಿ ದೇವಸ್ಥಾನ ಹತ್ರನೇ ಹೋಗ್ಬಿಟ್ಟು ಬಂದು ತಿಂಡಿ ತಿನ್ನೋಣ ಅಂತೇಳ್ಬಿಟ್ಟು ಸುಮ್ಮನಾಗಿದ್ದೆ. ಮನೇಲಿ ಏನು ತಿಂಡಿ ಮಾಡ್ಕೊಂಡಿರಲಿಲ್ಲ. ನಮ್ಮ ಶಾಪ್ ನೋಡಿ ಇಷ್ಟೇ ಇರೋದು, ಡಬಲ್ ಡೋರ್ ಶಾಪ್ ಇದೆ. ನಮ್ಮದು ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಶಾಪಿಗೆ ಪರ್ಚೇಸ್ ಮಾಡ್ಬೋದು. ನಮ್ಮ ತುಮಕೂರಲ್ಲಿ ಯಾರೆಲ್ಲ ವಿಡಿಯೋ ನೋಡ್ತೀರೋ ಅವರೆಲ್ಲ ಬಂದು ಪರ್ಚೇಸ್ ಮಾಡ್ಬೋದು. ಮತ್ತು ಆನ್ಲೈನ್ ಫೆಸಿಲಿಟಿನೂ ಇದೆ. ಇನ್ಸ್ಟಾಗ್ರಾಮ್ ಪೇಜ್ ಇದೆ ನಮ್ಮದು, Pavansuni collection ಅಂತ ಹೇಳ್ಬಿಟ್ಟು. ಎಲ್ಲರೂ ಒಂದ್ಸರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರಲ್ಲೂ ನಾನು ಯೂಟ್ಯೂಬ್ ಲಿಂಕ್ ಹಾಕಿರ್ತೀನಿ. ಯೂಟ್ಯೂಬ್ ಲಿಂಕ್ನು ಒಂದ್ಸರಿ ನೋಡ್ಬಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಶಾಪಲ್ಲಿ ನಾನು ಏನು ವಿಡಿಯೋ ಮಾಡಿದೆ ಅಂತಂದರೆ ನೈಟ್ ಇದು ಕಲೆಕ್ಷನ್ನ ತೋರಿಸ್ತೇನೆ. ನಾನು ಅದನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು ನಿಮಗೆ ಆ ಶಾರ್ಟ್ ವಿಡಿಯೋದಲ್ಲೂ ನಾನು ಯೂಟ್ಯೂಬ್ ಸ್ಟಾ ಶಾರ್ಟಲ್ಲಿ ಹಾಕಿರ್ತೀನಿ ನಾನು. ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ನೈಟಿ ಇದು, ಕಾಟನ್ ನೈಟಿ. ಯಾರು ಕಾಟನ್ ಇಷ್ಟಪಡ್ತಾರೋ ಅವರಿಗೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲಿಂದ ಡಬಲ್ ಎಕ್ಸ್ ಎಲ್ವರೆಗೂ ಯೂಸ್ ಮಾಡ್ಬೋದು. ಮತ್ತು ಸ್ವಲ್ಪ ಶಿಂಕ್ ಆಗುತ್ತೆ ಅಷ್ಟು ಬಿಟ್ಟರೆ ಕಾಟನ್ ನೈಟಿ ತುಂಬಾ ಚೆನ್ನಾಗಿರುತ್ತೆ. ಮುಂದೆ ನೋಡ್ತಾ ಇರ್ಬೋದು ನೀವು, ಎಂಬ್ರಾಯ್ಡ್ರಿ ಇರುತ್ತೆ, ಟೂ ಬಟನ್ಸ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ನಾನು ನಂಬರ್ ಹಾಕಿರ್ತೀನಿ, ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೋಬೋದು. ಅಂದರೆ ನನ್ನ ರೋಟೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ ಅಷ್ಟೇನೆ. ಏನೆಲ್ಲ ವಿಡಿಯೋ ಮಾಡಿದೆ ಅಂತ ಹೇಳ್ಬಿಟ್ಟು ಅಷ್ಟೇನೆ. ನೋಡಿ, ತುಂಬಾ ಚೆನ್ನಾಗಿದೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿದೆ. ನಾಲ್ಕು ಡಿಸೈನ್ನ ಶೋ ಮಾಡ್ತಾ ಇದ್ದೀನಿ. ಲೈಟ್ ಕಲರ್ ಆಗಿರ್ಬೋದು, ನಿಮಗೆ ಡಾರ್ಕ್ ಕಲರ್ ಆಗಿರ್ಬೋದು, ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೋಬೋದು. ನೈಟಿ ಕಲೆಕ್ಷನ್ಸ್ ಆಗಿರ್ಬೋದು, ಸೀರೆ ಕಲೆಕ್ಷನ್ಸ್ ಆಗಿರ್ಬೋದು, ಡ್ರೆಸ್ಸಸ್ ಕಲೆಕ್ಷನ್ಸ್ ಆಗಿರ್ಬೋದು, ಪಾರ್ಟಿವೇರ್ ಸೆಟ್ಸ್ ಆಗಿರ್ಬೋದು, ಅವಾಸ ಕುರ್ತೀಸ್ ಆಗಿರ್ಬೋದು, ಅವಾಸ ಸೆಟ್ಸ್ ಆಗಿರ್ಬೋದು, ನಿಮಗೆ ಸೀರೆ ಕಲೆಕ್ಷನ್ಸ್ ಆಗಿರ್ಬೋದು, ನೈಟೀಸ್ ಆಗಿರ್ಬೋದು, ಪ್ಯಾಂಟೀಸ್ ಆಗಿರ್ಬೋದು, ನಿಮಗೆ ಪ್ರತಿಯೊಂದು ಲೇಡೀಸ್ ಐಟಮ್ಸು ನಮ್ಮ ಶಾಪಲ್ಲಿ ಸಿಗುತ್ತೆ. ನಿಮ್ಗೆ ಏನು ಬೇಕಂದ್ರೂ ನಮ್ಮ ಶಾಪಲ್ಲಿ ಲೇಡೀಸ್ ಐಟಮ್ಸು ಸಿಗುತ್ತೆ.
ನೀವು ಪರ್ಚೇಸ್ ಮಾಡ್ಬೋದು. ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ವಿಡಿಯೋ ನೋಡಿದ ತಕ್ಷಣವೇ ನಮ್ಮ ಶಾಪಿಗೆ, ನಮ್ಮ ತುಮಕೂರಲ್ಲಿ ಓಡೋರೆಲ್ಲನ ಬಂದ್ಬಿಟ್ಟು ಶಾಪಿಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಪ್ರತಿಯೊಂದು ರೀಸನಬಲ್ ಪ್ರೈಸೇ ಇರುತ್ತೆ. ಈ ನೈಟಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಿಂಗಲ್ ಪೀಸ್ ತೊಗೊಂಡ್ರೆ ತ್ರೀ ಫಿಫ್ಟಿ ಆಗುತ್ತೆ, ಶಿಪ್ಪಿಂಗು ತರ್ಟಿ ರುಪೀಸ್ ಆಗುತ್ತೆ. ಅದಕ್ಕಿಂತ ಬೆಸ್ಟ್ ಆಪ್ಷನ್ಸ್ ಅಂದರೆ ಟೂ ಪೀಸ್ ತೊಗೊಂಡ್ರೆ ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಆಗುತ್ತೆ, ಫಿಫ್ಟಿ ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ನಿಮ್ಮ ಅನುಕೂಲ ಎಷ್ಟು ಬೇಕಂದ್ರೆ ಅಷ್ಟು ಪರ್ಚೇಸ್ ಮಾಡ್ಕೊಳ್ಳಿ, ಯಾಕಂದರೆ ಶಿಪ್ಪಿಂಗ್ ಚಾರ್ಜ್ ಕಮ್ಮಿ ಇರೋದ್ರಿಂದ ಹೇಳ್ತಾ ಇದ್ದೀನಿ ಅಷ್ಟೇನೆ. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಅದನ್ನೇ ನಾನು ವಿಡಿಯೋ ಮಾಡ್ಕೊಂಡಿಲ್ಲ. ಹಾಗೆ ಒಂದು ಸ್ವಲ್ಪ ಫ್ರೂಟ್ಸ್ ತೊಗೊಬಂದ್ಬಿಡೋಣ ಮನೆಗೆ ಅಂತೇಳ್ಬಿಟ್ಟು ಫ್ರೂಟ್ಸ್ ತೊಗೊಳಕ್ಕೆ ಒಂದು ಫ್ರೂಟ್ಸ್ ಶಾಪ್ ಅಂಗಡಿಗೆ ಹೋದೆ. ತುಂಬ ಕಾಸ್ಟ್ಲಿ ಹೇಳಿದ್ರು ಅನ್ನಿಸ್ತು ನನಗೆ. ಇಲ್ಲೇ ನಾನು ಜಾಸ್ತಿ ಏನೂ ತೊಗೊಂಡಿಲ್ಲ. ಫ್ರೂಟ್ಸ್ ಒಂದು ಕೆ ಜಿ ಆ್ಯಪಲ್ ತೊಗೊಂಡು ಸ್ವಲ್ಪ ಸಪೋಟ ತೊಗೊಂಡು ಬಂದೆ ಅಷ್ಟೇ ಮನೆಗೆ. ಮನೆಗೆ ಬಂದ ತಕ್ಷಣ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಆಲ್ರೆಡಿ ಹನ್ನೊಂದು ಗಂಟೆ ಆಗಿತ್ತು ಅನಿಸುತ್ತೆ, ಹನ್ನೊಂದು ಹನ್ನೊಂದುವರೆ ಆಗಿತ್ತು. ನಾನು ರೆಡಿಯಾದೆ. ಈ ಸೀರೆ ಬಂದ್ಬಿಟ್ಟು ಪವನ್ ಸುನಿ ಕಲೆಕ್ಷನ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ ತೊಗೊಂಡಿರುವಂಥದ್ದೇ, ನಮ್ಮ ಶಾಪಲ್ಲೇ ತೊಗೊಂಡಿರೋ ಸ್ಯಾರಿ ಇದು. ತುಂಬಾ ಬ್ಯೂಟಿಫುಲ್ ಆಗಿತ್ತು ಸ್ಯಾರಿ. ಓನ್ಲಿ ಇದು ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ ಅಷ್ಟೇ. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ನಾನು ಇದಕ್ಕೆ ಇಯರಿಂಗ್ಸ್ ಮ್ಯಾಚ್ ಮಾಡಿಕೊಂಡೆ ಒಂದು. ಈ ಇಯರಿಂಗ್ಸ್ ಬಂದ್ಬಿಟ್ಟು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ನೀವೇ ನೋಡ್ತಾ ಇರ್ಬೋದು. ಈ ಬ್ಲೌಸೂ ಅಷ್ಟೇ ನಾನು ಸ್ಟಿಚ್ ಮಾಡ್ಕೊಂಡಿದ್ದೆ, ನನ್ನ ಟೈಲರು ಸಮೇತ ಹೌದು. ಇದನ್ನೆಲ್ಲ ನೀವು ಹೇಗೆ ಮಾಡ್ತೀರ, ಎಲ್ಲನೂ ಟೈಲರ್ ಕೆಲಸನೂ ಮಾಡ್ಕೋತೀರಾ, ಮತ್ತು ನೀವು ಅಂಗಡಿನೂ ನೋಡ್ಕೊಳ್ತೀರಾ, ಮನೆ ಕೆಲಸನೂ ಮಾಡ್ಕೊಡ್ತೀರಾ, ಮತ್ತು ವ್ಲಾಗುಗಳು ಹಾಕ್ತೀರಾ ಅಂತ ತುಂಬ ಜನ ಕೇಳ್ತಿರ್ತಾರೆ. ತಾಳ್ಮೆ ಇರ್ಬೇಕು ಇದಕ್ಕೆಲ್ಲದಕ್ಕೂ, ಯಾಕಂದರೆ ಎಡಿಟ್ ಮಾಡೋಕೆ ಕುತ್ಕೊಂಡ್ರೆ ಒನ್ ಅವರ್ ಆದ್ರೂ ಎಡಿಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆ ಇದ್ದರೆ ಎಲ್ಲನೂ ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಮಾತ್ರ. ಈ ಬ್ಲೌಸ್ನ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ಈ ಸ್ಯಾರಿನ ಆಲ್ರೆಡಿ ನಾನು ಒಂದು ಸರಿ ವೇರ್ ಮಾಡಿದ್ದೀನಿ, ಬಟ್ ಇದು ಎರಡನೇ ಸರಿ ವೇರ್ ಮಾಡ್ತಿರುವಂಥದ್ದು. ತುಂಬ ಚೆನ್ನಾಗಿತ್ತು ಅನಿಸ್ತು ನೋಡಿ. ಬ್ಲೌಸ್ ಡೀಪು ಅಷ್ಟೇ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದೆ ನಾನು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಮುಂದೆ ಬ್ಲೌಸಿಗೆ ಈ ಥರ ಎಂಬ್ರಾಯ್ಡ್ರಿ ಬಂದುಬಿಟ್ಟು ಒಂಥರ ಆರ್ಕೋ ಬಾರ್ಡರ್ ಥರ ಸ್ಲೀವಿಗೆ ಕೊಟ್ಟಿದ್ದರು. ಇದನ್ನು ನೀಟಾಗಿ ನಾನು ಸ್ಟಿಚ್ ಮಾಡಿಕೊಂಡೆ. ಮೊದಲೆಲ್ಲ ನಾನು ಮೊದಲು ಟೈಲರ್ ಕೆಲಸನೇ ಮಾಡ್ತಾಯಿದ್ದಿದ್ದು, ಮಧ್ಯದಲ್ಲಿ ನಾನು ಶಾಪ್ ಓಪನ್ ಮಾಡಿಕೊಂಡು ಈಗ ಸ್ವಲ್ಪ ಟೈಲರ್ ಕೆಲಸನ ಅವಾಯ್ಡ್ ಮಾಡಿದ್ದೀನಿ. ಯಾರಿಗೂ ಸ್ಟಿಚ್ ಮಾಡಿಕೊಡಲ್ಲ, ನಂದು ನಾನು ಮಾತ್ರ ಸ್ಟಿಚ್ ಮಾಡ್ಕೊಳ್ತೀನಿ ಅಷ್ಟೇ. ರೆಡಿಯಾಗಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ನಾನು ನಮ್ಮ ಶಾಪ್ ಹುಡುಗಿಯರು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ, ಶಾಪ್ನೇ ಕ್ಲೋಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಕ್ಲೋಸ್ ಮಾಡ್ಕೊಂಡೆ ಶಾಪು ನಾವು ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಇನ್ನೇನು ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಟ್ಟು ಶಾಪ್ ಓಪನ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನಮಗೆ ಗೊತ್ತಿರೋರು ಎದುರಿಗೆ ಬಂದರು, ಅವರು ಆಯ್ ಅಂತ ಹೇಳಿದರು. ಇವ್ರು ನಮ್ಮ ಮನೆ ಪಕ್ಕದವ್ರೇನೇನೆ. ಇನ್ನು ದೇವಸ್ಥಾನಕ್ಕೆ ಹೋದ್ವಿ. ನಮ್ಮ ಯಲ್ಲಾಪುರದಲ್ಲೇ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ತುಂಬ ಚೆನ್ನಾಗಿ ಮಾಡಿದರು ಅಲ್ಲಂತೂ ನಿಜವಾಗೂ. ನೋಡಿ ಎಷ್ಟು ಚೆನ್ನಾಗೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ತುಂಬಾ ಇಷ್ಟ ಆಯಿತು ನನಗಂತೂ. ನನಗೆ ಆಂಜನೇಯ ಅಂತಂದರೆ ತುಂಬಾ ಇಷ್ಟ. ಒಂದು ಟೈಮಲ್ಲಿ ನಾನು ಮದುವೆಗಿಂತ ಮುಂಚೆ ಈ ದೇವಸ್ಥಾನಕ್ಕೆ ಒಂದಿನನೂ ಶನಿವಾರ ಮಿಸ್ ಮಾಡ್ತಿರ್ಲಿಲ್ಲ. ನಾನು ಆ ಥರ ಹೋಗ್ತಾಯಿದ್ದೆ. ಈ ನಡಿ ಸ್ವಲ್ಪ ಟೈಮ್ ಇಲ್ದ ಫ್ಯಾಮಿಲಿ ಆಗಿಬಿಟ್ಟು ಹೋಗೋಕ್ಕಾಗ್ತಿಲ್ಲ ಅಷ್ಟೇ. ತುಂಬ ಫೇ ಒಂದು ಫೇವ್ರೇಟ್ ದೇವ್ರಂತಲೇ ಹೇಳ್ಬೋದು ನನಗೆ. ತುಂಬಾ ಇಷ್ಟಪಡ್ತೀನಿ ಆಂಜನೇಯನೂ ಅಷ್ಟೇ. ಎಲ್ಲ ದೇವರುಗಳು ಇಷ್ಟನೇ ಅಲ್ವಾ, ಆದರೆ ಇದನ್ನು ಆಂಜನೇಯ ದೇವಸ್ಥಾನನೂ ಇಷ್ಟ ನನಗೆ. ಫೇವ್ರೇಟ್ ಅಂತಂದರೆ ಕೃಷ್ಣ ಮತ್ತು ವೆಂಕಟರಮಣ ಸ್ವಾಮಿ ಅಂದರೆ ನನ್ನ ಫೇವ್ರೇಟ್. ಅದರಲ್ಲಿ ಆಂಜನೇಯ ಅಂದ್ರೂ ತುಂಬಾ ಫೇವ್ರೇಟ್ ಅಂತಲೇ ಹೇಳ್ಬೋದು. ಅಲ್ಲಿ ಆರ್ಕೆಸ್ಟ್ರೆಲ್ಲ ಮಾಡಿದರು, ಆಂಜನೇಯಂದೇ ಬರೀ ಹಾಡುಗಳನ್ನ ಆರ್ಕೆಸ್ಟ್ರಲ್ಲಿ ಹಾಡ್ತಾಯಿದ್ರು. ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಎಷ್ಟು ಸಖತ್ತಾಗಿ ಮಾಡಿದರು ಅಂದರೆ ಡೆಕೋರೇಷನ್ ಅಷ್ಟು ಚೆನ್ನಾಗಿ ಮಾಡಿದರು. ನೋಡ್ತಾ ಇರ್ಬೋದು ನೀವೇನೇ, ಹೂವಿನ ಅಲಂಕಾರ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದರು. ಒಂದು ಸಣ್ಣ ದೇವಸ್ಥಾನ ಇದು. ಒಳಗಡೆ ಹೋದರೆ ಜಾಗ ಆಗಲ್ಲ ಅಂತೇಳ್ಬಿಟ್ಟು ಹೊರ್ಗಡೆನೇ ಎಲ್ಲ ಈ ರೀತಿ ಮಾಡ್ಕೊಂಡಿದ್ರು. ತುಂಬಾ ಇಷ್ಟ ಆಯಿತು ನನಗಂತೂ. ಅಲ್ಲೇ ಎಲ್ಲ ಊಟದ ವ್ಯವಸ್ಥೆ ಎಲ್ಲ ಇತ್ತು. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು ಅಂತಲೇ ಹೇಳ್ಬೋದು. ನಾವು ಇನ್ನೇನೆಲ್ಲ ದರ್ಶನ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ ಅಂತೇಳ್ಬಿಟ್ಟು ನಾಲ್ಕು ಜನ ಹೋಗಿದ್ವಿ ನಾವೆಲ್ಲರೂ. ಊಟಕ್ಕೆ ಹೋಗೋಣ ಅಂತೇಳಿ ಊಟನೂ ಮುಗಿಸ್ಕೊಂಡ್ವಿ. ಅಲ್ಲಿ ಮತ್ತೆ ನೋಡಿ ಈ ಥರ ಬೆಳ್ಳಿ ರಥ ಅಂತೇಳ್ಬಿಟ್ಟು ರೆಡಿ ಮಾಡಿಟ್ಟಿದ್ರು. ಅಂದರೆ ನೈಟು ಎಲ್ಲ ಮೆರವಣಿಗೆ ಮಾಡೋಕ್ಕೆ ತುಂಬ ಚೆನ್ನಾಗಿ ರೆಡಿ ಮಾಡಿದ್ರು ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾಡಿದರು. ನಾವು ನೈಟಲ್ಲೇ ಏನು ಹೋಗೋಕ್ಕಾಗಲಿಲ್ಲ ನಮ್ಗೆ, ಯಾಕಂದರೆ ಶಾಪ್ ಇರೋದ್ರಿಂದ ನೈಟ್ ಹೋಗೋಕ್ಕಾಗಲ್ಲ ಅಂತೇಳ್ಬಿಟ್ಟು ಡೇಯಲ್ಲೇ ಕ್ಲೋಸ್ ಮಾಡಿಕೊಂಡು ನಾನು ಹೋಗಿದ್ದೆ. ಹೋಗ್ಬಿಟ್ಟೆಲ್ಲ ಮುಗಿಸ್ಕೊಂಡು ಬಂದ್ವಿ. ಮತ್ತು ತುಂಬ ಚೆನ್ನಾಗಿ ನಿಜವಾಗ ಆಂಜನೇಯ ದೇವಸ್ಥಾನ ಹತ್ರ ಈ ಸರಿ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ. ಇಲ್ಲೊಬ್ರು ನನಗೆ ಗೊತ್ತಿರೋರು ಸಿಕ್ಕಿದ್ರು, ಮಾತಾಡ್ಸಿದ್ರು. ಮೊದಲೇ ಫ್ರೆಂಡ್ ಅಂತಲೇ ಹೇಳ್ಬೋದು ಅವ್ರು. ನನಗೆ ಇವಾಗ ಸ್ವಲ್ಪ ಕಾಂಟ್ಯಾಕ್ಟ್ಸ್ ಇಲ್ಲ ಅಷ್ಟೇನೆ. ಅವರು ಮೊದಲೆಲ್ಲ ತುಂಬ ಚೆನ್ನಾಗಿ ಪರಿಚಯ ಇದ್ದರು ನನಗೆ. ಕಲಾ ಅಂತ ಅವ್ರ ಹೆಸರು, ಅವ್ರನ್ನೂ ಮೆನ್ಷನ್ ಮಾಡ್ತಾಯಿದ್ದೀನಿ. ಬಟ್ ಈಗ ನನಗೊಂದು ಸ್ವಲ್ಪ ಮನೆಯೆಲ್ಲ ದೂರ ಆಗಿಬಿಟ್ಟು ಸ್ವಲ್ಪ ಮಾತಾಡ್ಸೋದು ಕಮ್ಮಿ ಆಗಿದೆ ಅಷ್ಟೇನೆ. ನೋಡಿ ಅವರೇನೇನೆ ತುಂಬ ಚೆನ್ನಾಗಿ ಮಾತಾಡಿಸಿ ಸ್ವಲ್ಪ ಒಂದು ಐದು ನಿಮಿಷ ಮಾತಾಡಿ ಅವ್ರ ಹತ್ರ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದುಬಿಟ್ಟು ಇನ್ನು ನೈಟ್ ಅಡುಗೆ ಮಾಡ್ಕೋಬೇಕಲ್ವಾ. ಇನ್ನು ಮಧ್ಯಾಹ್ನ ಅಲ್ಲೇ ಊಟ ಮಾಡಿ ಬಂದಿದ್ದೆ. ಅಲ್ಲಿ ಊಟ ಮಾಡೋಷ್ಟೊತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಆಯಿತು. ಇನ್ನು ಮಧ್ಯಾಹ್ನ ಬೆಳಗ್ಗೆ ಊಟ ಅದೇ ಆಗೋಯ್ತು. ಇನ್ನೇನು ಟಿಫನ್ ಎಲ್ಲ ಏನೂ ಮಾಡಿರಲಿಲ್ಲ ಮನೇಲಿ ಒಬ್ಳಿರೋದ್ರಿಂದ. ನಮ್ಮ ಮನೆ ಡ್ಯೂಟಿಗೆ ಹೋಗಿದ್ರು ಅವರೆಲ್ಲ, ಏನು ದೇವಸ್ಥಾನಕ್ಕೆಲ್ಲ ಬರೋಕ್ಕಾಗಲ್ಲ, ಅವ್ರು ಯಾವಾಗಲೂ ಡ್ಯೂಟಿ ಡ್ಯೂಟಿ ಅಂತಲೇ ಹೇಳ್ತಿರ್ತಾರೆ. ಅವ್ರು ಯಾವಾಗಾದರೂ ಒಂದು ರಜೆ ಇಲ್ದಾಗ ಮಾತ್ರ ನನ್ನ ಜೊತೆಗೆ ಅಷ್ಟೇ ಬರೋದು. ಯಾಕೆಂದರೆ ಒಬ್ಬರೇ ಹೋಗಿದ್ರಾ ಅಂತ ನೀವು ಮತ್ತೆ ಕೇಳ್ಬೋದು, ಅದಕ್ಕೆ ನಾನು ಮೆನ್ಷನ್ ಮಾಡ್ತಾಯಿದ್ದೀನಿ. ಅವ್ರ ಡ್ಯೂಟಿನೇ ಅಂಥದ್ದು, ಕಂಡಕ್ಟ್ರ್ ಆಗಿರೋದ್ರಿಂದ ಅವ್ರಿಗೆ ಕೆಲಸ ಜಾಸ್ತಿ ಇರುತ್ತೆ. ಬನ್ನಿ ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿತ್ತು. Molukekayu ಕಟ್ಟಿ ಮನೇಲೇ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಮೊಳಕೆ ಕಾಳೆಲ್ಲ ತೊಳೆದು ಹಾಕ್ಕೊಂಡು ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿ ಹಾಕ್ಕೊಂಡು ಒಂದು ಟೊಮೊಟೊ ಹಾಕ್ಕೊಂಡು ಕುಕ್ಕರಲ್ಲಿ ಒಂದೆರಡು ವಿಷಲ್ಲ ತೊಗೋಬೇಕಾಗುತ್ತೆ. ಮತ್ತು ಅದನ್ನೆಲ್ಲ ಶೇರ್ವಾನೆಲ್ಲ ಒಂದು ಸೈಡಿಗೆ ತೆಗೆದ್ಬಿಟ್ಟು ನೀರಿನ ಅಂಶ ಎಲ್ಲನ ಕಾಳೆಲ್ಲ ಮೇಲೆ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ಬೇಯಿಸ್ಕೊಂಡಿದ್ದೆ ನಾನು. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದು ಉಪ್ಸಾರು ಅಂತಲೇ ಹೇಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನು ಉಪ್ಸಾರುಗಳಲ್ಲಿ ಬೇರೆ ವಿಧದಲ್ಲೂ ನಾನು ತೋರಿಸಿದ್ದೀನಿ, ಇದು ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು, ಹಸಿಮೆಣ್ಸಿಕಾಯಿನ ಒಂದು ಜಾ ಜಾರಿಗೆ ಹಾಕ್ಕೊಂಡು ಒಂದು ಟೊಮೊಟೊನೂ ಹಾಕ್ಕೊಂಡು ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಒಂದು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು, ಎಲ್ಲ ಹಸಿ ಐಟಮ್ನೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು, ಉಪ್ಪು ಮೊದಲೇ ಹಾಕ್ಕೊಂಡಿದ್ದೆ, ಸ್ವಲ್ಪ ಉಪ್ಪು ಸೇರಿಸ್ಕೋಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿಕೊಂಡು ನೋಡಿ, ಹುಣಸೆಕಾಯಿ ಹುಣಸೆಹಣ್ಣ ತೊಳೆದ್ಬಿಟ್ಟು ನಾನು ಆಲ್ರೆಡಿ ಬಿಸಿ ನೀರಲ್ಲಿ ಹಾಕ್ಕೊಂಡಿದ್ದೆ. ಆವಾಗ ನೀರು ಬಿಸಿ ನೀರಲ್ಲಿ ಹಾಕೋದ್ರಿಂದ ಹುಣಸೆಹಣ್ಣು ರಸ ಬೇಗ ಬಿಡುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೆ ನಾನು, ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೆ. ಸ್ವಲ್ಪ ಸೇರ್ವನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕಾಳು ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೋಬೇಕಾಗುತ್ತೆ. ಟೊಮೊಟೊನೂ ಆ್ಯಡ್ ಮಾಡ್ತಾಯಿದ್ದೀನಿ. ಮೇಗಳ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಟೊಮೊಟೊನೂ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಮತ್ತು ನೋಡಿ, ಒಂದು ನಾಲ್ಕರಿಂದ ಐದು ಮೆಣಸು ಹಾಕ್ಕೊಂಡು ಮಿಕ್ಸಿಗೆ ರುಬ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದಾಗಂತೂ ಉಪ್ಸಾರು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಬೇರೆ ರೀತಿದು ಉಪ್ಸಾರು ತೋರಿಸಿದ್ದೀನಿ, ಒಂದ್ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ. ಉಪ್ಸಾರುಗಳಾಗಿ ಒಂದು ಮೂರು ನಾಲ್ಕು ಥರ ಮಾಡ್ತೀನಿ ನಾನು ಯಾವಾಗ್ಲೂ, ಒಂದೇ ಥರ ಮಾಡೋಕ್ಕೋಗಲ್ಲ. ಈ ರೀತಿ ಮಾಡಿದಾಗೂ ತುಂಬಾ ಟೇಸ್ಟಿಯಾಗೇ ಇರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಬೇಕು ಅಷ್ಟನ್ನ ನೀರನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಇಷ್ಟು ಅದಕ್ಕಿರಬೇಕು. ಇದನ್ನು ನಾನು ಒಂದು ಒಗ್ಗರಣೆ ಕೊಟ್ಕೊಂಡು ಒಂದು ಎರಡು ನಿಮಿಷ ನೀಟಾಗಿ ಮಳಸ್ಕೊಳ್ತೀನಿ. ಒಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಒಂದು ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಒಂದು ಮುಕ್ಕಾಲು ಪರ್ಸೆಂಟ್, ಒಂದು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ನೀಟಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ನಾವು ಕಲಸಿಟ್ಕೊಂಡಿರುವಂತಹ ಮಸಾಲೆ ಪದಾರ್ಥನೆಲ್ಲನ ಸಾಂಬಾರನ್ನ ಮಿಕ್ಸಿಗೆ ಹಾಕೊಂಡು ರುಬ್ಬಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಒಂದು ಎರಡು ನಿಮಿಷ ಕುದಿಸ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಒಂದು ನಾಲ್ಕೈದು ಥರ ಹೇಳ್ತೀನಲ್ಲ, ಒಂದು ನಾಲ್ಕೈದು ಥರ ನಾನು ಉಪ್ಸಾರುಗಳನ್ನ ಮಾಡ್ಕೊಳ್ತೀನಿ. ಎಲ್ಲ ರೆಸಿಪಿನೂ ನಾನು ಶೇರ್ ಮಾಡ್ತೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆಲ್ಲ ಆಗಿಬಿಡುತ್ತೆ. ಮತ್ತು ಕಾಳಿಗೆ ನಾನು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಪ್ಯಾನ್ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ, ತುಂಬ ಚೆನ್ನಾಗಿದೆ ಆ ಪ್ಯಾನು ಅಂತ ಹೇಳ್ಬಿಟ್ಟು. ಈ ಪ್ಯಾನ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ನಾನು ಎರಡು ಪ್ಯಾನ್, ಒಂದು ಇನ್ನೊಂದು ನಾನು ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ, ಎರಡು ಮೂರು ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಆಲ್ರೆಡಿ. ಆ ಪ್ಯಾನು ಈ ಪ್ಯಾನ್ ಎರಡೂ ಸಾವಿರದ ನೂರ ಎಪ್ಪತ್ತು ರೂಪಾಯಿನೇನೋ ಆಗಿತ್ತು, ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ತುಂಬಾ ಕ್ವಾಲಿಟಿ ತುಂಬಾ ಇಷ್ಟ ಆಯಿತು ನನಗೆ ಪ್ಯಾನ್ ಅಂತಲೇ ಹೇಳ್ಬೋದು. ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಒಗ್ಗರಣೆಗೆ ಮತ್ತು ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಂದು ಎಪ್ಪತ್ತೆಂಬತ್ತು ಪರ್ಸೆಂಟ್ ನೀಟಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಚೆನ್ನಾಗಿರುತ್ತೆ ಒಗ್ಗರಣೆ ಹಾಕ್ಕೊಂಡ್ರೆ. ಮೊಳಕೆ ಕಾಳು ತಿನ್ನೋದ್ರಿಂದ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಾನು ಮೊಳಕೆ ಕಾಳು ತುಂಬಾ ತಿಂತಾ ಇರ್ತೀನಿ ಮನೆಯಲ್ಲಿ ಯಾವಾಗ್ಲೂ. ಒಂದು ಸ್ವಲ್ಪ ಸುಮ್ಮನೆ ಒಂಥರ ಮೊಳಕೆ ಮೊಳಕೆ ಕಾಳು ಜೊತೆಗೆ ಸ್ವಲ್ಪ ಉಪ್ಪು, ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂತಾ ಇರ್ತೀನಿ. ಯಾಕಂದರೆ ಈಟೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ಉಪ್ಪು ಸಾಲ್ಟೇಜ್ ಅಂತ ಅನ್ನಿಸ್ತು, ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗೇ ಇತ್ತು ಅಂತಲೇ ಹೇಳ್ಬೋದು. ಸಾಂಬಾರು ಅಷ್ಟೇ ಟೇಸ್ಟಿಯಾಗಿತ್ತು. ಒಂದೆರಡು ನಿಮಿಷ ಮಳ್ಳಿಸ್ಕೊಂಡ್ರೆ ಆಯಿತು ಅಷ್ಟೇ. ಸಾಂಬಾರನ್ನ ನೀಟಾಗೆ ಮಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ಇನ್ನೇನು ಮಿಕ್ಸ್ ಮಾಡಿಕೊಂಡ್ರೆ ನೀರಿನ ಅಂಶ ಇರೋದು ಇರುತ್ತಲ್ವ ಅದರಲ್ಲಿ ಕಾಳಲ್ಲಿ ನೀರಿನ ಅಂಶ ಎಲ್ಲ ನೀಟಾಗಿ ಇದಾಗುತ್ತೆ. ಲಿಟ್ಟು ಕ್ಲೋಸ್ ಮಾಡಿಬಿಡ್ತೀನಿ ನಾನು, ಆಫ್ ಮಾಡಿಬಿಟ್ಟು ನೀರಿನ ಅಂಶ ಎಲ್ಲ ನೀಟಾಗಿ ಕ್ಲೋಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಮುದ್ದೆನೂ ರೆಡಿ ಮಾಡ್ಕೊಂಡಿದ್ದೆ ಆಲ್ರೆಡಿ ನಾನು. ಮುದ್ದೆನೂ ರೆಡಿ ಮಾಡಿಕೊಂಡು ಸ್ವಲ್ಪ ಕಾಳನ್ನು ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಸಾಂಬಾರನ್ನು ಹಾಕ್ಕೊಂಡಿದ್ದೀನಿ. ನೋಡಿ ಏನು ಸೂಪರಾಗಿದೆ ಸಾಂಬಾರು, ತುಂಬಾ ಟೇಸ್ಟಿಯಾಗಿತ್ತಂತಲೇ ಹೇಳ್ಬೋದು. ಈ ರೆಸಿಪಿ ಇಷ್ಟ ಆದರೆ ಮತ್ತು ನನ್ನ ವಿಡಿಯೋ ಇಷ್ಟ ಆದರೆ, ನಂದು ದಿನನಿತ್ಯದ ರೋಟೀನ್ ಇಷ್ಟ ಆದರೆ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ವಿಡಿಯೋ ಶೇರ್ ಮಾಡಿ. ಹೇಗನ್ನಿಸ್ತು, ಎಲ್ಲೆಲ್ಲ ಏನೇನು ಮಿಸ್ಟೇಕ್ ಮಾಡಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. Thank you all.